ಕೆಂಪೇಗೌಡರ ಐದುನೂರ ಹದಿನಾರನೇ ಜಯಂತಿ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳ ಬಗ್ಗೆ ಇವತ್ತಿನ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕುಲಬಾಂಧವರೆಲ್ಲರೂ ಬಂದಿರೋರಿಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಪತ್ರಿಕಾ ಮಾಧ್ಯಮದವ್ರಿಗೂ ತಾವು ಬಂದಿದ್ದೀರಿ, ತಮಗೂ ಒಂದು ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮ ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಚಿಂತಾಮಣಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣಾ ಸಮಿತಿ ಚಿಂತಾಮಣಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸ್ಥಳ ಪ್ರವಾಸಿ ಮಂದಿರ ಹೊರಡುವುದು. ಇಲ್ಲಿಂದ ಹೊರಟು ಬೆಂಗಳೂರು circle, civil bus stand, Gajanana circle, P C R complex ಮುಖಾಂತರ ಚೇಲೂರು ಸರ್ಕಲ್ ಬಂದು, ಅಲ್ಲಿಂದ ಮತ್ತೆ ಬೆಂಗಳೂರು ಸರ್ಕಲ್ ಬಂದು, ಅಲ್ಲಿಂದ ಕಾರ್ಯಕ್ರಮದ ವೇದಿಕೆ ವೇದಿಕೆ ಕಾರ್ಯಕ್ರಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂಥ ಪೂರ್ವ ಸಿದ್ಧ ಪೂರ್ವ ಸಭೆಗಳನ್ನು ಮಾಡಿ, ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ, ಅದರಂತೆ ಹತ್ತು ಸಾವಿರ ಪಾಂಪ್ಲೆಟ್ ಅನ್ನು ಹೊಡಿಸಿ ಎಲ್ಲ ಊರುಗಳಿಗೂ ತಲುಪಿಸಿದ್ದೇವೆ. ಮತ್ತೆ ಒಂದು ಫ್ಲೆಕ್ಸ್ಗಳನ್ನು ಕೂಡ ಪಂಚಾಯತಿ ವೈಸು ಹಂಚಿಕೆ ಮಾಡಿ ಎಲ್ಲ ಕಡೆ ಹಾಕಿದ್ವಿ, ಐವತ್ತು ಫ್ಲೆಕ್ಸ್ಗಳನ್ನ. ಮತ್ತೆ ನಮ್ಮ ಸಮಿತಿಯವರು, ನಮ್ಮ ಸುಬ್ಬಾರೆಡ್ಡಿ ಅಣ್ಣವರು ಐದುನೂರು ಜನ ಮಹಿಳೆಯರಿಗೆ ಒಂದೇ ಉಡುಗೆಯಲ್ಲಿ ಬರಬೇಕು, ನಮ್ಮ ಸಂಬಂಧಪಟ್ಟ ತಾಲೂಕು ಆಡಳಿತದ ಪರವಾಗಿ, ನಮ್ಮ ಎಲ್ಲ ಜನಾಂಗದ ಪರವಾಗಿ ಅದ್ದೂರಿಯಾಗಿ ಸ್ವಾಗತ ಕೋರ್ಲಿಕ್ಕೆ ಮಹಿಳೆಯರು ಎಲ್ಲ ಎಲ್ಲರೂ ಸೇರಿ ಒಂದೇ ಒಂದು ಸಮವಸ್ತ್ರದಲ್ಲಿ ಬರಬೇಕು ಅಂತೇಳಿ ಎಲ್ಲರಿಗೂ ಅದನ್ನು ಕೂಡ ತಲುಪಿಸಿದ್ದೀವಿ. ಈ ಎಲ್ಲರೂ ಪಂಚಾಯತಿ ಕೂಡ ಒಂದೊಂದು ಫಲಕಗಳನ್ನ ಕರ್ಕೊಂಡ್ ಬರ್ಬೇಕು. ಆ, ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ಅದರಂತೆ ಪ್ರತಿಯೊಂದು ಸಿದ್ಧತೆಗಳು ಕೂಡ ಸಾಗಿದೆ. ಪ್ರತಿಯೊಂದು ಗ್ರಾಮದಿಂದಾನು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕುಟುಂಬದವರು, ಮಹಿಳೆಯರು, ಮಕ್ಕಳು ಎಲ್ಲರೂ ಜಾತ್ಯತೀತವಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಬಹಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಹೇಳಿ ಈ ಮೂಲಕ ನಾನು ಕೋರ್ತೇನೆ.
ನಮಸ್ಕಾರ. ಈಗಾಗಲೇ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳನ್ನು ನಮ್ಮ ಹಿರಿಯರಾದ ಶಿವಣ್ಣವರು ಹೇಳಿದ್ದಾರೆ. ಅದೇ ರೀತಿ ಆ ದಿನ ಪಕ್ಷಾತೀತವಾಗಿ ತಾಲೂಕಿನಲ್ಲಿ ಎಲ್ಲರೂ, ಕೆಲವರಿಗೆ ಪಾಂಪ್ಲೆಟ್ ತಲುಪಿರ್ಬೋದು, ಕೆಲವರಿಗೆ ತಲುಪದೇ ಇರ್ಬೋದು ಅಂತೇನಿಲ್ಲ. ಎಲ್ಲರಿಗೂ ಮನೆ ಮನೆಗೂ ನಮ್ಮ ಪಂಚಾಯತಿಯಿಂದ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಕೊಡ್ತಾ ಇದ್ದೀವಿ. ಇದರಲ್ಲಿ ಅವ್ರ ಕೈಲಿ ಅವ್ರು ಬಂದು ಕೊಡ್ಲಿಲ್ಲ, ಇವ್ರು ಬಂದು ಕೊಡ್ಲಿಲ್ಲ ಅಂತ ದಯವಿಟ್ಟು ಯಾರು ಇದರಲ್ಲಿ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಮಾಡ್ತಾ ಇರೋದು. ಇಲ್ಲಿ ಯಾರು ನಮ್ಮ ಇಲ್ಲಿ ಬಂದಿರೋರು ಯಾರು ನಾವು ಇದ್ರಾಗ ಬಂದಿರೋದು ಎಲ್ಲ ನಾವೇ ವಾಲಂಟಿಯರ್ ಆಗಿ ಬಂದಿರೋದು. ನಮ್ಮನ್ನ ಯಾರೋ ಒಬ್ರು ಕರೆದು ಅವ್ರು ನಮ್ಮನ್ನ ಕರೆದಿಲ್ಲ, ಅವ್ರು ಮಾತ್ರ ಹೋಗಿದ್ದಾರೆ ಅನ್ನೋದು ಯಾರು ಏನು ಅನ್ಕೋಬೇಡಿ. ನಾವಿಲ್ಲಿ ವಾಲಂಟಿಯರ್ ಆಗಿ ನಮ್ಗೆ ಗೊತ್ತಾಗಿ ಬಂದಿದ್ದೀವಿ, ಕೆಲವರು ಗೊತ್ತಿಲ್ದಿರ ಬಂದಿಲ್ಲ. ಅದರಿಂದ ದಯವಿಟ್ಟು ಇದನ್ನು ಪಕ್ಷಾತೀತವಾಗಿ ತಗೊಳ್ಳಿ. ಯಾಕೆಂದ್ರೆ ಇದು ಒಂದು ಪಕ್ಷದ್ದಲ್ಲ, ಇದು ನಮ್ಮ ಕೆಂಪೇಗೌಡ ಅಂದ್ರೆ ನಮ್ಮ ಸಮುದಾಯ. ದಯವಿಟ್ಟು ನಮ್ಮ ಸಮುದಾಯ ಮಾತ್ರ ಯೋಚನೆ ಮಾಡಿ, ನಾವು ರಾಜಕೀಯ ಇನ್ನೊಂದು ಅನ್ನೋದು ಯೋಚನೆ ಮಾಡಬೇಡಿ. ಎಲ್ಲ ಹಳ್ಳಿಗಳಿಂದ ಬಂದು ದಯವಿಟ್ಟು ಹಳ್ಳಿ ಹಳ್ಳಿಯಿಂದ ಬಂದು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮತ್ತೆ ಆ ದಿನ ನಾವು ಕೆಂಪೇಗೌಡರ ಪ್ರಶಸ್ತಿ ಬಂದ್ರೆ ರೈತರು ಅನ್ನೋದು ಒಂದು ಇದಿದೆ. ಆದ್ರಿಂದ ಎಲ್ಲ ನಮ್ಮ ಒಕ್ಕಲಿಗ ಸಮುದಾಯದವರು ವೈಟ್ ಶರ್ಟ್ ಅಲ್ಲಿ ಬಂದ್ರೆ ನಮ್ಗೊಂದು ಇದಿರುತ್ತೆ ಅಂತ ಹೇಳಿ ನಾವು ಕೆಂಪೇಗೌಡರಲ್ಲಿ ನಾವು ಅನ್ಕೊಂಡಿದ್ವಿ. ದಯವಿಟ್ಟು ಆದಷ್ಟು ಎಲ್ಲ ಒಂದು ವೈಟ್ ಶರ್ಟ್ ಅನ್ನೇ ಹಾಕೊಂಡ್ಬಂದು ಎಲ್ಲ ವೈಟ್ ಪಂಚೆ ಒಂದು ರೈತರ ಇದರಲ್ಲಿ ಇದಿದೆ. ನಾವು ಕೆಂಪೇಗೌಡರು ಇದ್ರು ರೈತರು ಅನ್ನೋದು ಇದೆ. ಆದ್ರಿಂದ ಪಂಚೆಯನ್ನು ಹೆಚ್ಚಿಗೆ ವೈಟ್ ಶರ್ಟ್ ಅಲ್ಲೇ ಬಂದು ನಾವು ಎಲ್ಲರಿಗೂ ರೈತರ ತರಾನೇ ಕಾಣಿಸ್ಬೇಕು ಅಂತ ಹೇಳಿ. ಮತ್ತೆ ಪಕ್ಷಾತೀತವಾಗಿ ದಯವಿಟ್ಟು ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಮತ್ತೊಂದು ಹೇಳ್ತಾ ಇದ್ದೀನಿ, ಯಾರು ಇದರಲ್ಲಿ ಯಾರು ಏನ್ ಭೇದಭಾವ ಇಲ್ಲ, ಅವ್ರನ್ನ ಕರೆದಿಲ್ಲ ಇವ್ರ ಕರೆದಿಲ್ಲ ಅನ್ಕೋಬೇಡಿ. ಇದೇ ನಮಗೂ ವಾಲಂಟಿಯರ್, ನೀವು ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೇಳನೇ ತಾರೀಕು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊಂಡು ಮಾತಾಡಿ.
ಹೇಳಿ ಸರ್.
ನಮ್ಮ ಶಿವಣ್ಣ ಅವರು, ರಂಗನಾಥ್ ರೆಡ್ಡಿ ಅವರು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನೊಂದು, ನಾವು ನಮ್ಮ ಕುಲಬಾಂಧವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ first P U, second P U ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನೂರು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡ್ತಾ ಇದ್ದೀವಿ. ಈಗ ನಾನು ಮತ್ತೆ ಅದನ್ನು ಹೇಳೋದೇನಕ್ಕೆ ಅಂದ್ರೆ, ಕೆಲವರಿಗೆ ಮಾಹಿತಿ ಗೊತ್ತಿಲ್ಲ. ಯಾರಿಗೆ ಮಾಹಿತಿ ತಲುಪಿಲ್ವೋ ಮಾಧ್ಯಮದ ಮುಖಾಂತರ ಅವರು ತಿಳ್ಕೊಂಡು ನಿಮ್ಮ ಮಕ್ಕಳ ಏನು ಪರ್ಸೆಂಟೇಜ್ ಅನ್ನ ನಮ್ಮ ಶೇಕಡ ತೊಂಬತ್ತರ ಮೇಲೆ ಇರ್ತಕ್ಕಂಥವ್ರು ನಮ್ಮ ಕಮಿಟಿಯವರಿಗೆ ತಿಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈಗ ನಾವು ಸುಮಾರು ಹತ್ತು ಸಾವಿರ ಜನ ಸೇರ್ತಕ್ಕಂಥ ಸಂಪೂರ್ಣವಾದ ನಿರೀಕ್ಷೆ ನಮಗಿದೆ. ಯಾಕಂತಂದ್ರೆ ಹೋಬಳಿ ಮಟ್ಟ, ಪಂಚಾಯತಿ ಮಟ್ಟ, ತಾಲೂಕು ಮಟ್ಟದಲ್ಲಿ ಎಲ್ಲಾ ಸಭೆಗಳನ್ನು ಮಾಡಿದ್ದೀವಿ. ಹಾಗಾಗಿ ಹತ್ತು ಸಾವಿರ ಜನ ಸೇರ್ತಾರೆ. ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಗೌರವ ತರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಈ ಇಪ್ಪತ್ತೇಳನೇ ತಾರೀಕು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಅಂಗವಾಗಿ ಕಾರ್ಯಕ್ರಮಗಳ ರೂಪುರೇಷೆಯನ್ನು ಈಗಾಗಲೇ ನನ್ನ ಮಿತ್ರರು ಇಲ್ಲಿಂದ I P ಮುಂದೆಯಿಂದ ಹೊರಡುವಂತ ಒಂದು ಕಾರ್ಯಕ್ರಮ, ಅದಕ್ಕೆ ಬರುವಂತ ಪಲ್ಲಕ್ಕಿಗಳು ಮತ್ತು ಪೂರ್ಣ ಕುಂಭದಿಂದ ಸ್ವಾಗತಿಸುವಂತ ಮಹಿಳೆಯರು ಸಹ ಕರೆಕ್ಟ್ ವೇಳೆಗೆ ಬಂದು ತಾವು ಕಾರ್ಯಕ್ರಮನ ಮೊದಲೇ ಏನ್ ನಿಗದಿತ ವೇಳೆಗೆ ತಾವು ಯಶಸ್ವಿಯಾಗಿ ಮಾಡಲು ಸಹಕಾರ ಮಾಡಿದಾಗ ಈ ಕಾರ್ಯಕ್ರಮದ ಯಶಸ್ಸಿನ ಕೀರ್ತಿ ಎಲ್ಲಾ ತಾವು ಭಾಗವಹಿಸಿದ ಕಲಾಭಿಮಾನಿಗಳು ಮತ್ತು ಭಾಗವಹಿಸಿದಂತ ನೀವು ತಡವಾಗಿ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಜನಾಂಗ ತಡವಾಗಿ ಸೋಂಬೇರಿತನ ಅಂತ ಎತ್ತಿ ತೋರಿಸ್ತದೆ. ಅದಕ್ಕೆ ತಾವು ಯಾವುದೇ ರೀತಿಯಾಗಿ ತಡ ಮಾಡದೆ ಈ ಕಾರ್ಯಕ್ರಮದ ಯಶಸ್ವಿ ಮಾಡಬೇಕು. ಅದೇ ರೀತಿ ಏನು ಈಗ ಎಲ್ಲ ಹಳ್ಳಿಗಳಿಗೂ ಪ್ರಚಾರ ಕಳೆ ಮುಟ್ಟಿದೆಯೋ, ತಾವು ಬರುವಂತ ಒಂದು ಇಲ್ಲಿ ಭಾಗವಹಿಸಲು ಬರುವಂತ ಎಲ್ಲಾ ಕುಲ ಬಾಂಧವರು ಒಬ್ಬರಿಗೊಬ್ರು ಅಥವಾ ಇಬ್ಬರನ್ನ ಕರ್ಕೊಂಡು ಬಂದಾಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆದಾಗ ಇಡೀ ನಮ್ಮ ಸಮುದಾಯದ ಕೀರ್ತಿ ಆಕಾಶದ ಎತ್ತರಕ್ಕೆ ಬೆಳೀತದೆ ಅನ್ನೋ ಒಂದು ಮನೋಭಾವದಿಂದ ತಾವೆಲ್ಲರೂ ನಾನು ಆ ಆಕಾಶದ ಎತ್ತರಕ್ಕೆ ಈ ಮ ಪತಾಕಿನ ಆರಿಸಿದ್ದೀನಿ ಅನ್ನೋ ಮನೋಭಾವದಿಂದ ಸಂಕಲ್ಪ ಮಾಡಿಕೊಂಡು ತಾವೆಲ್ಲರೂ ಜನಾಂಗವನ್ನು ಸೇರಿಸಬೇಕು. ಅದೇ ರೀತಿ ಬಂದಂತ ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂತ ಎಲ್ಲಾ ಬಾಂಧವರಿಗೂ ಸಹ ಊಟದ ವ್ಯವಸ್ಥೆ ಸಹ ಮಾಡಿದೆ. ತಾವು ಎಲ್ಲರೂ ಅದಕ್ಕೆ ಆ ಸಮಯವನ್ನು ಉಪಯೋಗಿಸಿಕೊಂಡು ಊಟ ಮಾಡಿ ಕಾರ್ಯಕ್ರಮದ ಕಡೆಯ ಹಂತ ಅಂದ್ರೆ ಇಲ್ಲಿ ಸಭೆ ಸೇರಿ ಮುಕ್ತಾಯ ಆಗುವವರೆಗೂ ಒಂದು ದಿವಸ ಒಂದು ದಿವಸ ತಾವು ಆ ದಿನವನ್ನ ಪೂರ್ತಿ ಈ ಕೆಂಪೇಗೌಡ ಜಯಂತಿಗೆ ಮೀಸಲಿಡಬೇಕು ಅಂತ ನಮ್ಮ ಎಲ್ಲಾ ಕುಲ ಬಾಂಧವರಲ್ಲಿ ಪ್ರಾರ್ಥಿಸುವಂತ ಈ ಸಂದೇಶವನ್ನು ಒಬ್ರಿಗೊಬ್ರು ಹಂಚಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಂಡು.
ಇದ್ರು. ಸ್ಥಳ ಬಂದು ತಾಲೂಕು ಪಂಚಾಯತಿ ಆವರಣ, ರಾಘವೇಂದ್ರ ಸ್ವಾಮಿ ಮ- ದೇವಸ್ಥಾನ ಮುಂದೆ ತಾಲೂಕು ಪಂಚಾಯತಿ ಆವರಣ. ಅಲ್ಲೇನೆ ಕೂಡ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸರ್ವರಿಗೂ ಚಿಂತಾಮಣಿ ತಾಲೂಕಿನ ಒಕ್ಕಲಿಗರ ಸಂಘದ ವತಿಯಿಂದ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿರ್ತಾರೆ. ಸರ್ವರಿಗೂ ಆಧಾರ ಸ್ವಾಗತವನ್ನು ಕೋರಿರ್ತಾರೆ. ಹಾಗೆ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣಾ ಸಮಿತಿ ಮತ್ತು ನಾಡಪ್ರಭು ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಟ್ರಸ್ಟ್, ಒಕ್ಕಲಿಗ ನೌಕರರ ಸಂಘ ಹಾಗೂ ಸಮಸ್ತ ತಾಲೂಕಿನ ಒಕ್ಕಲಿಗ ಕುಲಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಮನ ಧನವನ್ನು ಅರ್ಪಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಮೆರುಗು ಕೊಟ್ಟು ಯಶಸ್ವಿ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಮತ್ತೆ ಪತ್ರಿಕಾ ಮಾಧ್ಯಮದವ್ರಿಗೂ ನಾವು ಎಲ್ಲರಿಗೂ ವಂದಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ.
ಹೋಬಳಿ ಹೋಬಳಿ ಮಟ್ಟದಲ್ಲಿ ಮೂರು ಸಮಾವೇಶಗಳನ್ನು ಮಾಡಿದ್ವಿ. ಈಗ ಆವಾಗ ಆ ಸಮಯದಲ್ಲಿ ಚುನಾವಣೆಗಳು ಬಂದಿದ್ದಕ್ಕೋಸ್ಕರ ನಾವು ಆವಾಗ ಮೊಟಕುಗೊಳಿಸಿದ್ವಿ. ಆಮೇಲೆ ಕಿರಿಯರು ಅದನ್ನು ಮುಂದುವರಿಸ್ಕೊಂಡು ಹೋದರು. ಇದರಲ್ಲಿ ಸುಮಾರು ಜನ ಅವತ್ತು ಪಕ್ಷಾತೀತವಾಗಿ ಬಂದು ಹೋಬಳಿ ಮಟ್ಟದಲ್ಲಿ ದ್ವಿಚಕ್ರ ವಾಹನಗಳ ಮೂಲಕ ಅವರ ಮನೆಗಳ ಬಳಿ ಹೋಗಿ ಅವರನ್ನೆಲ್ಲ ಕರೆದು ಈ ಸಮಾವೇಶಗಳನ್ನು ಮೂರು ಸ ಹೋಬಳಿ ಮಟ್ಟದಲ್ಲಿ ಸಮಾವೇಶಗಳನ್ನು ಮಾಡಿದ್ವಿ. ಸುಮಾರು ಜನಕ್ಕೆ ಅದು ಮಾಹಿತಿ ಇಲ್ಲ. ಆ ಮಾಹಿತಿ ಇಲ್ಲದ ಮಟ್ಟಕ್ಕೆ ನಿಮ್ಮನ್ನು ಕಡೆಗಣಿಸಿ ನಾವು ಮಾಡ್ತಾ ಇದ್ದೀವಿ ಅಂತಲ್ಲ. ಇದರಲ್ಲಿ ಕೆಲವರು ನಮ್ಮ ಶೇಷು ರೆಡ್ಡಿ, ಶೇಷು, ನಮ್ಮ ಗೋರ್ಮಾನ್ಕಳ್ಳಿ ಮಂಜಣ್ಣ, ಮತ್ತು ಕೆಲವರು ಮಾತ್ರ ಇಲ್ಲಿ ಕಾಣಿಸ್ತಾರೆ, ಅವ್ರು ಯಾರು ಬಂದಿಲ್ಲ. ಈ ಮೂಲಕ ನಾನು ಹೇಳೋದೇನೆಂದರೆ, ಕಾರ್ಯಕ್ರಮ ನಮ್ಮೆಲ್ಲರದ್ದು. ನಾವು ಅವತ್ತೇನು ಮಾಡಿದ್ವಿ, ನಮ್ಮದೇ ಕಾರ್ಯಕ್ರಮ, ಅದೇ ಒಕ್ಕಲಿಗರ ಸಂಘ. ದಯವಿಟ್ಟು ಈ ಮೂಲಕ ನಾನು ನನ್ನ ಸ್ನೇಹಿತರಲ್ಲಿ ಕೇಳೋದೇನೆಂದರೆ, ದಯವಿಟ್ಟು ತಪ್ಪದೆ ಈ ಕಾರ್ಯಕ್ರಮಕ್ಕೆ ನೀವು ಬಂದು ಈ ಕಾರ್ಯಕ್ರಮಕ್ಕೆ ಮೆರುಗು ಕೊಡಿಸಬೇಕು. ನೀವು ಬಂದರೆ ಎಲ್ರಿಗೂ ಸಂತೋಷ ಆಗುತ್ತೆ. ನಮ್ಮಂಥ ನಮ್ಮ ಸ್ನೇಹಿತ ಬಂದಿಲ್ಲ ಅನ್ನೋ ಭಾವನೆ ಬೇಡ. ಎಲ್ಲರೂ ಬನ್ನಿ. ಕಾರ್ಯಕ್ರಮ ತಪ್ಪದೇ ಮಧ್ಯಾಹ್ನ ಹತ್ತುವರೆ ಗಂಟೆಗೆ ಬಂದು ಕಾರ್ಯಕ್ರಮ ಮುಗಿಯೋವರೆಗೂ ಇದ್ದು ಹೋಗಬೇಕು ಅಂತ ನಾನು ಕೇಳ್ತೀನಿ.
వచ్చిన ಯಾರು